ಆತ್ಮೀಯ ಸಜ್ಜನ ನಾಗರಿಕ ಬಂಧುಗಳೇ, ಕಲಾಭಿಮಾನಿಗಳೇ, ಇದೀಗ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಮೂರು ಮುತ್ತು ಖ್ಯಾತಿಯ ಕುಂದಾಪುರದ ರೂಪಕಲಾ ತಂಡದಿಂದ "ಗಿರಾಕಿಯೇ ಇಲ್ಲ ಮಾರಾಯ" <laughs> ನಾಟಕ ಪ್ರದರ್ಶನ. "ಗಿರಾಕಿಯೇ ಇಲ್ಲ ಮಾರಾಯ" ನಾಟಕ ಪ್ರದರ್ಶನ. ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಇಂದು ಸಂಜೆ ಆರು ಗಂಟೆಗೆ ಸರಿಯಾಗಿ ಮೂರು ಮುತ್ತು ಖ್ಯಾತಿಯ ಕುಂದಾಪುರದ ರೂಪಕಲಾ ತಂಡದಿಂದ "ಗಿರಾಕಿಯೇ ಇಲ್ಲ ಮಾರಾಯ" ನಗೆ ನಾಟಕ ಪ್ರದರ್ಶನ. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದ ನಾಲ್ಕನೇ ದಿನವಾದ ಇಂದು ಗುರುವಾರ ಸಂಜೆ ಆರು ಗಂಟೆಗೆ ಸರಿಯಾಗಿ ಮೂರು ಮುತ್ತು ಖ್ಯಾತಿಯ ಕುಂದಾಪುರದ ರೂಪಕಲಾ ತಂಡದಿಂದ "ಗಿರಾಕಿಯೇ ಇಲ್ಲ ಮಾರಾಯ" ನಗೆ ನಾಟಕ ಪ್ರದರ್ಶನವಾಗಲಿದೆ. ಸಂಜೆ ಸಮಯಕ್ಕೆ ಸರಿಯಾಗಿ ಆರು ಗಂಟೆಗೆ ನಾಟಕ ಪ್ರದರ್ಶನವಾಗಲಿದ್ದು, ಕಲಾಭಿಮಾನಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಗುವಿನ ಹಬ್ಬವನ್ನು ಸೃಷ್ಟಿಸುವ ಅಭೂತಪೂರ್ವ ನಾಟಕವನ್ನು ನೋಡಿ ಆನಂದಿಸಿ, ಆಸ್ವಾದಿಸಿ. ಕೊನೆಯ ಮಾತು, ಇಂದು ಸಂಜೆ ಐದು ಗಂಟೆ ನಲವತ್ತೈದು ನಿಮಿಷದೊಳಗಡೆ ಬಂದು ವೇದಿಕೆಯ ಮುಂಭಾಗದಲ್ಲಿ ಹಾಕಲಾದ ಕುರ್ಚಿಗಳಲ್ಲಿ ಕೂತು ನಿಮ್ಮ ಸ್ಥಳ ಭದ್ರಪಡಿಸಿಕೊಳ್ಳಿ.